ನೋಡಿ, ಒಂದು ಅರ್ಧ ಕಪ್ಪಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ, ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಅರ್ಧ ಕಪ್ಪಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಕಾಲು ಕಪ್ಪಷ್ಟು, ಒಂದು 2 ಸ್ಪೂನಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋತೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ಸ್ವಲ್ಪನೇ ಉಪ್ಪು ಹಾಕಿ, ಜಾಸ್ತಿ ಹಾಕೋದು ಬೇಡ. ಸ್ವಲ್ಪ ಜೀರಿಗೆ ಹಾಕ್ಕೋತೀನಿ. ಇದನ್ನು ಸ್ವಲ್ಪ ಬಿಸಿನೀರು ಹಾಕಿ ಕಲಿಸ್ಕೋತೀನಿ. ಚೆನ್ನಾಗಿ ಕಲಿಸ್ಕೊಂಡು 1 ಸ್ಪೂನ್ ಕಡೆಗೆ ಎಣ್ಣೆ ಹಾಕಿ 10 ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಟ್ಬಿಡಬೇಕು. ನೋಡಿ, 10 ನಿಮಿಷ ಹೀಗೆ ಬಿಟ್ಬಿಡಿ. ಆಮೇಲೆ ಪುರಿ ಮಾಡೋದು ತೋರಿಸ್ತೀನಿ. ಇದು ರಾಗಿ ಮುದ್ದೆ ಯಾರಿಗೆ ಹೊಟ್ಟೆಗೆ ಸೇರಲ್ಲ ಅವರು ಇದು ಮಾಡ್ಕೊಂಡು ತಿನ್ಬೋದು. ಎಷ್ಟೋ ಜನ ರಾಗಿ ಮುದ್ದೆ ಇಷ್ಟ ಆಗಲ್ಲ ಅಂತಾರೆ. ಹೇಗಾದರೂ ರಾಗಿ ಹೊಟ್ಟೆ ಒಳಗೆ ಹೋದರೆ ಒಳ್ಳೇದಲ್ವ, ಈ ಥರ ಮಾಡ್ಕೊಂಡು ತಿನ್ನಿ. ಈಗ ಒಂದು ಕವರ್ ತೊಗೊಂಬಿಟ್ಟು ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ನೋಡಿ, ಹಿಟ್ಟು ಚೆನ್ನಾಗಿ 10 ನಿಮಿಷ ನೆಂದಿದೆ. ಈಗ ಇದಕ್ಕೆ ನಿಮಗೆ ಬೇಕಾದರೆ ಖಾರ ಹಾಕ್ಕೋಬೋದು, ಬರೀ ಮೆಣಸಿನ ಪುಡಿ ಅಥವಾ ಹಸಿ ಮೆಣಸಿನ್ಕಾಯಿ, ಅದಕ್ಕೆ ಚಟ್ನಿ ಏನು ಬೇಕಾಗಲ್ಲ. ನಿಮ್ಗೆ ಬೇಡ ಅಂದರೆ ಬರೀ ಅದೇ ಥರ ಹಿಟ್ಟು ಕಲಸಿ ಮಕ್ಕಳೆಲ್ಲ ತಿನ್ನೋಂಗಿದ್ರೆ ಈ ಥರ ಕವರ್ ಮೇಲೆ ತಟ್ಟಿ ಎಣ್ಣೆಗೆ ಹಾಕ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಉಬ್ಕೊಂಡು ಬಂದಿದೆ.
ನೋಡಿ, ಮುರಿದು ತೋರಿಸ್ತೀನಿ ಹೇಗಿದೆ ಅಂತ. ನೋಡಿ, ಲೇಯರ್ ಲೇಯರ್ ಆಗಿ ತುಂಬ ಚೆನ್ನಾಗಾಗುತ್ತೆ ಪೂರಿ. ಇದಕ್ಕೆ ನೀವು ಚಟ್ನಿ, ಸಾಗು ಏನು ಬೇಕಾದ್ರೂ ಮಾಡ್ಕೋಬೋದು, ಇಲ್ಲ ಚಟ್ನಿ ಪುಡಿಯಲ್ಲಿ ಬೇಕಾದ್ರೂ ತಿನ್ಬೋದು. ಒಂದು ಸಲ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಕಾಮೆಂಟ್ ಸೆಕ್ಷನ್ಗೆ ಕಾಮೆಂಟ್ಸ್ ಹಾಕಿ.